Hello, welcome and welcome back to my YouTube channel. ಇವತ್ತಿನ ರೀಡಿಂಗ್ ಬಂದು ನಿಮ್ಮ ಪರ್ಸನ್ ಪ್ರೆಸೆಂಟ್ ಫೀಲಿಂಗ್ ಏನು, ಅವರ ಕರೆಂಟ್ ಫೀಲಿಂಗ್ ಏನು, ಅವರ ಪ್ರಸ್ತುತ ಭಾವನೆ ಏನು ನಿಮ್ಮ ಮೇಲೆ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನೀವು ನಿಮ್ಮ ಪರ್ಸನ್ನ ಯೋಚನೆ ಮಾಡ್ತಾ ಇರಿ, ಅವ್ರ ಬಗ್ಗೆ ಥಿಂಕ್ ಮಾಡ್ತಾ ಇರಿ. Okay, Four of Swords, the Hierophant, the Hermit, Seven of Wands, Six of Swords. Okay, ಅವರ ಕರೆಂಟ್ ಫೀಲಿಂಗ್ಸ್ ಅನ್ನುವಂಥದ್ದು ನೋಡೋಣ. ಏನು ಅವರ ಕರೆಂಟ್ ಫೀಲಿಂಗ್ಸ್, ಅವರು ನಿಮ್ಗೆ ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಥವಾ ಅವರ ಪ್ರೆಸೆಂಟ್ ಫೀಲಿಂಗ್ಸ್ ಏನಿರಬಹುದು. Confusion, love, I want to say I love you. Okay, departure. ಅವರ ಮೆಸೇಜ್ ನೋಡೋಣ, ಅವ್ರು ಏನು ಹೇಳಬೇಕು ಅಂತ ಅಂದ್ಕೊಳ್ತಿದ್ದಾರೆ, ಅವ್ರ ಮೆಸೇಜಸ್ ಏನು ಅಂತ ಅಂದ್ಬಿಟ್ಟು. Unfinished business. Okay, and ಇನ್ನೊಂದು ತೆಗೆದು ಬಿಡೋಣ, ಅನ್ವರ್ತಿ. ಓಕೆ, ಸೊ ಇಲ್ಲಿ ನನಗೆ ಒಂದು ಮೇಜರಾಗಿ ಕಾಣಿಸ್ತಾ ಇರೋದೇನು ಅಂತ ಅಂದರೆ, ನಿಮ್ಮ ಪರ್ಸನ್ ನಿಮ್ಮನ್ನು ಪಡೆಯೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ ಸ್ಟಾರ್ಟಿಂಗ್ ಡೇಸಲ್ಲಿ. ನೀವು ಆ ರಿಲೇಷನ್ಶಿಪ್ ಬೇಡ ಅಂತ ಅಂದ್ಬಿಟ್ಟು ನೀವು ಫೀಲ್ ಮಾಡ್ತಿದ್ರಿ, ಅಯ್ಯೋ ಬೇಡ, ಇದು ಸರಿ ಹೋಗುತ್ತೋ ಇಲ್ವೋ, ನಾನು ಖುಷಿಯಾಗಿರ್ತೀನೋ ಇಲ್ವೋ, ನನಗೆ ಯಾಕೆ ಬೇಕು ಈ ಒಂದು ರಿಲೇಷನ್ಶಿಪ್, ನನ್ನ ಫ್ಯಾಮ್ಲಿಯವ್ರು ಏನಾದರೂ ನೋಡಿಬಿಟ್ರೆ ಅಥವಾ ಅವ್ರಿಗೆ ಏನಾದರೂ ಗೊತ್ತಾದರೆ ನನ್ನ ಲೈಫ್ ಏನಾಗಬಹುದು ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ತುಂಬಾ ಅವರು ನಿಮ್ಮನ್ನ ಅಪ್ರೋಚ್ ಮಾಡ್ತಿದ್ರು, ನೀವು ಬೇಡ ಬೇಡ ಅಂತ ರಿಜೆಕ್ಟ್ ಮಾಡ್ತಾಯಿದ್ರಿ ಸ್ಟಾರ್ಟಿಂಗಲ್ಲಿ. ಆದರೆ ಆ ವ್ಯಕ್ತಿ ಅನ್ನೋರು ನಿಮಗೆ ಕಮಿಟ್ಮೆಂಟ್ ಕೊಡ್ತೀನಿ, ನಾನು ನಿನ್ನ ಜೊತೆ ಇರ್ತೀನಿ, ನಾನು ನಿನ್ನ ಜೊತೆ ತುಂಬ ಖುಷಿಯಾಗಿರ್ತೀನಿ, ನೀನು ನನ್ನ ಜೊತೆ ತುಂಬ ಖುಷಿಯಾಗಿರ್ತೀಯ, ನಮ್ಮ ಲೈಫಲ್ಲಿ ನಾನು ನೀನು ಬಿಟ್ಟರೆ ಇನ್ಯಾರೂ ಇಲ್ಲ, ನಾನು ನಿನಗೆ ಕೊಡೋಷ್ಟು ಟೈಮ್ ನಾನು ಇನ್ಯಾರಿಗೂ ಕೊಡಲ್ಲ, ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತೀನಿ ಅಂತ ಅಂದ್ಬಿಟ್ಟು ತುಂಬಾ ಮಾತಾಡಿದ್ದಾರೆ ನಿಮ್ಮ ಹತ್ರ. ಆಮೇಲೆ ನಿಮ್ಮ ಜೊತೆ ಅವರು ಹೊರಗಡೆ ಹೋಗೋದು, ದೇವಸ್ಥಾನಕ್ಕೆ ಹೋಗುವಂಥದ್ದು, ಮತ್ತು ನೀವು ಮತ್ತು ಅವರು ಒಂದೇ ದೇವರನ್ನ ಬೇಕಾದರೆ ಆರಾಧನೆ ಮಾಡುವಂಥದ್ದು. ಸೊ ನಿಮ್ಮ ಮತ್ತು ಅವರ ಮಧ್ಯೆ ಕೆಲವೊಂದು ಮ್ಯಾಚಸ್ ಅಂದರೆ ಯೋಚನೆ ಮಾಡೋ ರೀತಿ ಒಂದೇ ಥರ ಇತ್ತು. ಅದರಿಂದ ನಿಮಗೂ ಅವ್ರಿಗೂ ಸ್ವಲ್ಪ ಕಾಂಟ್ಯಾಕ್ಟ್ ಇನ್ನೂ ಜಾಸ್ತಿ ಆಗ್ತಾ ಬಂತು. ನೀವು ಅವ್ರನ್ನ ಬೇಡ ಬೇಡ ಅಂದಷ್ಟು ಕೊನೆಗೆ ಅವರು ನಿಮ್ಮನ್ನು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿ ನಿಮ್ಮನ್ನ ಒಪ್ಪಿಸಿ ನೀವು ಕೂಡ ಆ ಒಂದು ರಿಲೇಷನ್ಶಿಪ್ಗೆ ಹೋದ್ರಿ ಅನ್ನೋ ಅಂಥದ್ದು ಕಾಣಿಸ್ತಾ ಇದೆ. ಬಟ್ ಆ ಥರ ಇದ್ದಿದ್ದ ವ್ಯಕ್ತಿ ಈಗ ನೋಡಿದ್ರೆ ನಿಮ್ಮ ಜೊತೆ ಕಂಪ್ಲೀಟ್ ಕಾನ್ವರ್ಸೇಷನ್ ಅನ್ನುವಂಥದ್ದನ್ನು ಕಟ್ ಮಾಡಿಬಿಟ್ಟಿದ್ದಾರೆ, ನಿಮ್ಮ ಹತ್ರ ಮಾತಾಡೋದನ್ನು ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಈಗೇನಾಗ್ಬಿಟ್ಟಿದೆ, ನಿಮ್ಮ ಜೊತೆ ಮಾತಾಡಿದ್ರೆ ಅವರ ಒಂದು ಬಿಸ್ನೆಸ್ಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಅಥವಾ ಅವರ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗ್ಬೋದು, ಅಥವಾ ಸೊಸೈಟಿ ಅನ್ನುವಂಥದ್ದು ಅವ್ರನ್ನ ತಪ್ಪಾಗಿ ತಿಳ್ಕೊಂಬಿಡ್ಬೋದು. ಈ ಥರ ತುಂಬ ಆಲೋಚನೆ ಅವ್ರಿಗೆ. ಸೊ ಈ ಒಂದು ವ್ಯಕ್ತಿ ಸ್ಟಾರ್ಟಿಂಗಲ್ಲಿ ನಿಮ್ಮ ಜೊತೆ ನೀನೇ ನನ್ನ ಪ್ರಪಂಚ, ನೀನು ನನ್ನ ಜೊತೆ ಮಾತಾಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದಿದ್ದ ವ್ಯಕ್ತಿ ಈಗ ಆಲ್ ಆಫ್ ಎ ಸಡನ್ ಅವ್ರು ನಿಮ್ಮನ್ನು ನಾನು ಮಾತಾಡೋದು ಎಷ್ಟು ಕರೆಕ್ಟು ಅಂತ ಅಂದ್ಬಿಟ್ಟು, ಅಂದರೆ ನೀವು ಸೈಲೆಂಟಾಗಿ ಸುಮ್ಮನೆ ಸಿಂಗಲ್ ಆಗಿದ್ದಾಗ ಅವರು ನಿಮ್ಮನ್ನು ಬಿಡಲಿಲ್ಲ, ನಿಮ್ಮ ಹಿಂದೆ ಬೆನ್ಬಿದ್ದು ನಿಮ್ಮನ್ನು ಅವರ ಲೈಫಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಆಮೇಲೆ ಅವರು ನಿಮ್ಮನ್ನ ಪ್ರೀತಿಸೋ ಥರ ಮಾತಾಡಿ ನೀವು ಅವ್ರನ್ನ ಪ್ರೀತಿ ಮಾಡಾದ್ಮೇಲೆ ಈ ವ್ಯಕ್ತಿ ದೂರ ಹೋಗಿರೋ ಥರ ಕಾಣಿಸ್ತಾ ಇದೆ. ನೀವು ಬೇಡ ಬೇಡ ಅಂತ ಅಂದ್ರೂ ಕೂಡ ಇಲ್ಲಿ ನೀವು ಡಿಫೆನ್ಸ್ ಮಾಡ್ತಿದ್ದೀರಾ, ಇದು ಬೇಡ, ಇದು ಸರಿ ಇಲ್ಲ, ನಾನು ರಿಲೇಷನ್ಶಿಪ್ಪಲ್ಲಿ ಇರೋದು ಒಳ್ಳೇದಲ್ಲ ಅಂದರೆ ನೀವು ತುಂಬಾ ಯೋಚನೆ ಮಾಡಿ ಆ ವ್ಯಕ್ತಿನ ದೂರ ಮಾಡಿದ್ರಿ. ಬಟ್ ಆ ವ್ಯಕ್ತಿ ಮಾತ್ರ ಇಲ್ಲ, ನೀನೇ ಬೇಕು ಅನ್ನುವಂಥದ್ದನ್ನು ಹೇಳಿ ಅವರು ನಾನು ನಿನ್ನನ್ನು ತುಂಬ ಇಷ್ಟಪಡ್ತಿದ್ದೀನಿ, ನಾನು ನಿಜವಾಗ್ಲೂ ನಿನ್ನನ್ನು ಪ್ರೀತಿಸ್ತೀನಿ, ಯಾಕಂದರೆ you are my life, you are my heart, you are my love ಅಂತ ಅಂದ್ಬಿಟ್ಟು ಎಲ್ಲ ಹೇಳಿ ಈಗ ರಿಲೇಷನ್ಶಿಪ್ಪಲ್ಲಿ ದೂರ ಹೋಗ್ತಾ ಇರೋದನ್ನ ನೋಡ್ತಾ ಇರೋವಂಥದ್ದು. ಪ್ರೆಸೆಂಟಲ್ಲಿ ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ಅಂದರೆ, ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರು ಕೂಡ ತುಂಬಾ ಕನ್ಫ್ಯೂಷನ್ ಅನ್ನುವಂಥದ್ದು ಆಗ್ತಾ ಇದೆ. ಅಂದರೆ ಇಲ್ಲಿ ಕೆಲವೊಂದು relationship on and off, on and ಆಫಲ್ಲಿದೆ. ಅಂದರೆ ಈ ವ್ಯಕ್ತಿ ನಿಮ್ಮ ಜೊತೆ ಕೆಲವೊಂದು ಸರಿ ಮಾತಾಡ್ತಾರೆ, ಕೆಲವೊಂದು ಸರಿ ಮಾತಾಡಲ್ಲ. ನೀವಾಗಿ ನೀವೇ ಈಗ ಫೋನ್ ಕಾಲ್, ಮೆಸೇಜ್ ಅನ್ನುವಂಥದ್ದು ಈ ಪರ್ಸನ್ಗೆ ನೀವು ಮಾಡಬೇಕಾಗಿದೆ. ನೀವು ಮಾಡಿದ್ರೇ ಅವರು ರೆಸ್ಪಾಂಡ್ ಮಾಡೋ ಥರ, ನೀವೇನಾದರೂ ಮೆಸೇಜ್ ಮಾಡಿದ್ರೆ ಅದಕ್ಕೆ ಅವ್ರು ರೆಸ್ಪಾಂಡ್ ಮಾಡೋ ಥರ. ಯಾಕೆ ಅವರು ತುಂಬ ಕನ್ಫ್ಯೂಷನಲ್ಲಾಗಿದ್ದಾರೆ. ಈಗ ನಿಮ್ಮ ಜೊತೆ ಮಾತಾಡಬೇಕಾ, ಮಾತಾಡಬಾರ್ದಾ, ಈಗ ನಾನು ಇವ್ರ ಹತ್ರ ಮಾತಾಡಿದ್ರೆ ಏನಾಗಬಹುದು, ಇವ್ರ ಪರಿಸ್ಥಿತಿ ಏನಿದೆ, ನಾನು ಇವ್ರನ್ನ ಆಲ್ರೆಡಿ ಮರ್ತೋಗೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅವ್ರು ಫೀಲ್ ಮಾಡ್ತಿದ್ದಾರೆ. ನೋಡಿ, ಡಿಪಾರ್ಚರ್ ಅಂತ ಬಂದಾಗ I am leaving from your life for many reasons ಅಂದರೆ ಅವರು ತುಂಬಾ ಯೋಚನೆ ಮಾಡಿ ತುಂಬ ರೀಸನ್ಸ್ ಇಟ್ಕೊಂಡು ಈ ವ್ಯಕ್ತಿ ನಿಮ್ಮಿಂದ ದೂರ ಆಗುವಂಥದ್ದು. ಅಂದರೆ ಈಗಲೂ ಕೂಡ ಅವ್ರಿಗೆ ಕಮ್ ಬ್ಯಾಕ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇಲ್ಲ. ಈ ಕಾರ್ಡ್ ಈ ಕಾರ್ಡ್ ಎರಡೂ ಒಂದೇ ಥರ, ಇದು ಡಿಪಾರ್ಚರ್, ಇದು ಡಿಪಾರ್ಚರ್. ಅಂದರೆ ಇಲ್ಲಿ ನಿಮಗೆ ಕನ್ಫರ್ಮೇಷನ್, ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇರಬೇಕು ಅನ್ನೋದಕ್ಕಿಂತ ನಿಮ್ಮಿಂದ ದೂರ ಆಗಬೇಕು ಅನ್ನೋ ಆಲೋಚನೆನೇ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಕಾಣಿಸ್ತಾ ಇದೆ. ಆ್ಯಂಡ್ ಈ ಪರ್ಸನ್ ನೀವು ಸ್ಟಾರ್ಟಿಂಗಲ್ಲಿ ಏನು ಪ್ರೀತಿನ ಕೊಟ್ಟಿರಲಿಲ್ಲ, ಅವ್ರನ್ನ ಆಟ ಆಡ್ಸಿದ್ರಿ ಅಥವಾ ಸತಾಯಿಸಿದ್ರಿ, ಆ ಪರ್ಸನ್ ಈಗ ಅದಕ್ಕೆ ರಿವೆಂಜ್ ಥರ ಮಾಡ್ಕೊಂಡಿದ್ದಾರೆ. ಅವ್ರು ನೀವು ಎಷ್ಟು ಸ್ಟಾರ್ಟಿಂಗ್ ಸತಾಯಿಸಿದ್ರಿ ಅದರ ಹತ್ರಷ್ಟು ಈಗ ಅವ್ರು ನಿಮ್ಮನ್ನು ಸತಾಯಿಸ್ತಾ ಇರೋವಂಥದ್ದು ಕಾಣಿಸ್ತಾ ಇರೋವಂಥದ್ದು. ನಿಮಗೆ ತುಂಬ ಲೋನ್ಲಿ ಫೀಲ್ ಆಗ್ತಿದೆ, ಕೆಲವೊಬ್ರಿಗೆ ತುಂಬ ಸ್ಯಾಡ್ನೆಸ್ ಫೀಲ್ ಆಗ್ತಿದೆ, ಯಾರಿಗೂ ಮುಖ ತೋರ್ಸೋಕ್ಕಾಗ್ತಿಲ್ಲ, ಯಾರ ಜೊತೆನೂ ಖುಷಿಯಾಗಿರೋದಕ್ಕಾಗ್ತಾ ಇಲ್ಲ.
ಈ ಥರ ನೀವು ಫೀಲ್ ಮಾಡ್ತಿದ್ದೀರಾ. ನಿಮಗೆ ಲೋನ್ಲಿನೆಸ್ ಅನ್ನೋದು ಫೀಲ್ ಆಗಿದೆ, ಎಲ್ಲೂ ಹೋಗಬೇಕು ಅಂತ ಅನ್ನಿಸ್ತಾ ಇಲ್ಲ, ನಿಮ್ಮ ಲೈಫಲ್ಲಿ ಏನೋ ಕಳ್ಕೊಂಬಿಟ್ಟೆ ಅನ್ನೋ ಒಂದು ಭಾವನೆ ಇದೆ, ಮತ್ತೆ ಮೆಸೇಜ್ ಮಾಡಿಬಿಡ್ಲಾ, ಮತ್ತೆ ಕಾಲ್ ಮಾಡಿಬಿಡ್ಲಾ ಅಂತ ಅಂದ್ಬಿಟ್ಟು. ಬಟ್ ಆ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಮಾತ್ರ ಅವರು ತುಂಬ ಕನ್ಫ್ಯೂಷನ್ ಆಗಿರುವಂಥದ್ದು ಕಾಣಿಸ್ತಾ ಇರೋದು. ಅವರು ನಿಮ್ಮ ಲೈಫಲ್ಲಿ ಮತ್ತೆ ಬರಬೇಕಾ ಅಥವಾ ಬಿಡಬೇಕಾ? ಯಾಕಂದರೆ ಅವ್ರು ನಿಮ್ಮನ್ನ ಆ ಟೈಮಲ್ಲಿ ತುಂಬ ಇಷ್ಟಪಟ್ಟರು, ಬಟ್ ಈಗ ಪ್ರೆಸೆಂಟಲ್ಲಿ ಅವ್ರಿಗೆ ನಿಮ್ಮ ಮೇಲೆ ಒಂದು ಫೀಲಿಂಗ್ಸ್ ಅನ್ನೋದಕ್ಕಿಂತ ಕನ್ಫ್ಯೂಷನ್ ಅನ್ನುವಂಥದ್ದು ಜಾಸ್ತಿ ಆಗಿರೋವಂಥದ್ದು. ಅವ್ರು ತುಂಬ ಕನ್ಫ್ಯೂಷನ್ ಆಗಿದ್ದಾರೆ. ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ಅನ್ವರ್ತಿ, ನಾನು ನಿನಗೆ ಕರೆಕ್ಟ್ ಪರ್ಸನ್ ಅಲ್ಲ, ನನಗಿಂತ ಬೆಟರ್ ಪರ್ಸನ್ ನಿನ್ನ ಲೈಫಲ್ಲಿ ಸಿಗ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಫೀಲ್ ಆಗ್ತಿದೆ, ನೀವು ನಿಮ್ಮ ಲೈಫಲ್ಲಿ ಒಬ್ಬ ಪರ್ಸನ್ ಇನ್ನೂ ಬೆಟರ್ ಆಗಿರೋರು ಬರ್ತಾರೆ, ನಾನು ನಿನಗೆ ಕರೆಕ್ಟ್ ಅಲ್ಲ ಅನ್ನೋದು ಅವರು ಫೀಲ್ ಮಾಡ್ತಿದ್ದಾರೆ, ಅನ್ವರ್ತಿ ಅಂತ ಫೀಲ್ ಮಾಡ್ತಿದ್ದಾರೆ. ಅವ್ರಿಗೆ ಕನ್ಫ್ಯೂಷನ್ ಅನ್ನೋವಂಥದ್ದು ಆಗ್ತಾ ಇದೆ. ಆದರೆ ಆ ಪರ್ಸನ್ಗೆ ಇನ್ನೂ ಫೀಲ್ ಆಗ್ತಿದೆ, ಲೈಕ್ ನಿಮ್ಮ ಹತ್ರ ಮಾತಾಡಿ ನಿಮ್ಮ ಜೊತೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ರಿಸಾಲ್ವ್ ಮಾಡ್ಕೊಳ್ಳೋಣ ಅನ್ನೋದು ಕೂಡ ಯೋಚನೆ ಮಾಡ್ತಿದ್ದಾರೆ. ಅದೇ ಅವರು ಕೆಲವೊಂದು ಸರಿ ಬರಬೇಕು, ಕೆಲವೊಂದು ಸರಿ ಬರಬಾರ್ದು ಅಂತ ಕಂಪ್ಲೀಟ್ಲಿ ಕನ್ಫ್ಯೂಷನಲ್ಲಿರುವಂಥದ್ದು ಕಾಣಿಸ್ತಾ ಇರೋವಂಥದ್ದು. ಬಟ್ ಇಲ್ಲಿ ಇನ್ನೊಂದು ನೋಡಿದ್ರೆ, ಈ ಪರ್ಸನ್ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇಲ್ವಾ ಅಂತ ಅಂದರೆ ಪ್ರೀತಿ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಲವ್ ಅಂತ ಬರುತ್ತೆ, ಇಲ್ಲಿ ಕನ್ಫ್ಯೂಷನ್ ಅಂತ ಬರುತ್ತೆ. ಅಂದರೆ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಕನ್ಫ್ಯೂಷನ್ ಇರುತ್ತೆ. ಯಾಕೆ ಅಂತ ಅಂದರೆ ಅವರು ಯಾವುದನ್ನು ಚೂಸ್ ಮಾಡಬೇಕು, ಯಾವುದನ್ನು ಅವ್ರ ಲೈಫಲ್ಲಿ ಸೆಲೆಕ್ಟ್ ಮಾಡಬೇಕು ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಆಬ್ಸೆನ್ಸ್ ಅಂತ ತೋರಿಸ್ತಾ ಇರೋದ್ರಿಂದ I feel like a part of me is missing ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಿದ್ದಾರೆ. ಅಂದರೆ ನೀವಿಲ್ದೇ ಅವ್ರ ಜೀವನದಲ್ಲಿ ಅವ್ರು ಏನೋ ಕಳ್ಕೊಂಡಂಗೆ ಅವರು ಡೆಫಿನೆಟ್ಲಿ ಫೀಲ್ ಮಾಡ್ತಾ ಇದ್ದಾರೆ ಅವರು. ಆದರೆ ಭಯ ಅನ್ನುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ ಅವ್ರಿಗೆ, ಏನೋ ಒಂದು ಕನ್ಫ್ಯೂಷನ್ ಅವ್ರಿಗೆ ಫೀಲ್ ಆಗ್ತಿದೆ, ಅವರು ಕರೆಕ್ಟ್ ಪರ್ಸನ್ ಅಲ್ಲ ನಿಮಗೆ, ನಿಮ್ಮ ಲೈಫಲ್ಲಿ ಅವರು ರೈಟ್ ಚಾಯ್ಸ್ ಅಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಫೀಲ್ ಆಗ್ತಿದೆ. ಅಂದರೆ ಅವರು ನಿಮ್ಮನ್ನ ಒಂದು ಎತ್ತರ ಸ್ಥಾನದಲ್ಲಿ ನೋಡ್ಬಿಟ್ಟು ಅವ್ರಿಗೆ ನೀವು ಪರ್ಫೆಕ್ಟ್ ಆದ್ರೂ ನಿಮಗೆ ಅವ್ರು ಪರ್ಫೆಕ್ಟ್ ಪರ್ಸನ್ ಅಲ್ಲ ಅನ್ನೋದು ಅವರು ಫೀಲ್ ಮಾಡ್ತಾ ಇರೋ ಹಂಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಓವರಾಲ್ ಆಗಿ ಒಂದು ಏನು ಹೇಳ್ಬೋದು ಅಂತ ಅಂದರೆ, ಎರಡು ಡಿಪಾರ್ಚರ್ ಕಾರ್ಡ್ ಬಂದಿದೆ. ಸೊ ಈ ಪರ್ಸನ್ನು ಮತ್ತೆ ವಾಪಸ್ ಬರಬೇಕು ಅನ್ನೋದಕ್ಕಿಂತ ದೂರ ಹೋಗೋದೇ ಬೆಟರ್ ಅಂತ ಫೀಲ್ ಮಾಡ್ತಿದ್ದಾರೆ. ಆದರೆ ಅವ್ರಿಗೆ ಇಷ್ಟ ಇದೆಯಾ? ಹೌದು, ಡೆಫಿನೆಟ್ಲಿ ಅವ್ರಿಗೆ ಇಷ್ಟ ಇದೆ. ಆದರೆ ಕನ್ಫ್ಯೂಷನ್ಸ್, ಅವ್ರ ಮೇಲೆ ಅವ್ರಿಗೆ ಒಂದು ನಂಬಿಕೆ ಇಲ್ಲ. ಅವರು ನಿಮ್ಮನ್ನು ಉಳಿಸ್ಕೊಳ್ಳೋದಕ್ಕೆ ಅವ್ರಿಗೆ ಇನ್ನೂ ಕನ್ಫ್ಯೂಷನಲ್ಲಿದ್ದಾರೆ, ನಿಮ್ಮ ಲೈಫಲ್ಲಿ ಇರಬೇಕಾ ಹೋಗ್ಬೇಕಾ ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದಾರೆ. ಆದರೆ ಅವ್ರು ನಿಮ್ಮನ್ನು ಡೆಫಿನೆಟ್ಲಿ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಓವರಾಲ್ ಆಗಿ ಒಂದು ಪಿಕ್ಚರಲ್ಲಿ ಹೇಳಬೇಕು ಅಂತ ಅಂದರೆ, ಈ ಪರ್ಸನ್ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ, ಬಟ್ ಒಂದು ಭಯ ಅನ್ನುವಂಥದ್ದು ಇದೆ ಈ ಪರ್ಸನ್ಗೆ. ಮತ್ತು ಅವರು ನಿಮ್ಮ ಒಂದು ಜೀವನದಲ್ಲಿ ಮತ್ತೆ ಬಂದರೆ ಕರೆಕ್ಟ್ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ಯೋಚನೆ ಮಾಡ್ತಿದ್ದಾರೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಇದಾಗಿತ್ತು ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್. ನಿಮ್ಗೇನಾದರೂ resonate ಆದರೆ ನನ್ನ ಒಂದು ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.